ಅದರಲ್ಲೂ ಲೇಡೀಸ್ಗೆ ಸ್ವಲ್ಪ ಕಾನ್ಷಿಯಸ್ ಇದ್ದೇ ಇರ್ತಾರೆ, ಎಲ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತೆಲ್ಲ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಈ ಎಕ್ಸಸೈಸಸ್ ಮಾಡೋದ್ರಿಂದ ಇವೆಲ್ಲನೂ ತಡೆಗಟ್ಟಬಹುದು. ಈ ಫೇಸಲ್ಲಿರೋ ಇಷ್ಟೊಂದು ಮಸಲ್ಸ್ಗೆ ಅಂತ ಯಾವತ್ತಾದರೂ ಎಕ್ಸಸೈಸ್ ಮಾಡಬೇಕು ಅಥವಾ ಯೋಗ ಮಾಡಬೇಕು ಅಂತ ಯೋಚನೆ ಮಾಡಿದೀವಾ? ಖಂಡಿತ ಇಲ್ಲ. ಈಗ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಯಾಕಂತಂದರೆ ಇವಾಗೆಲ್ಲ 30ಸ್ಗೆ ಏಜಿಂಗ್ ಅಂತ ಹೇಳ್ತಾರೆ. ಸೊ ಸ್ಕಿನ್ ಸ್ಯಾಗ್ ಆಗ್ತಿರೋದಿರ್ಬೋದು, ಇಲ್ಲ ಅಂಡರ್ ಐಸು ಬ್ಯಾಗ್ಸ್ ಫಾರ್ಮೇಷನ್ ಆಗ್ತಾ ಇರುತ್ತೆ, ಇಲ್ಲ ಡಾರ್ಕ್ I circles, ಇವೆಲ್ಲ ಕಾಮನ್ ಆಗಿ ಎಲ್ಲರಲ್ಲೂ ಕಾಣುವಂಥ ಸಮಸ್ಯೆ. ಅದರಲ್ಲೂ ಬಹಳಷ್ಟು ಜನ ನನ್ನ ಪೇಷಂಟ್ಸು ನನ್ನ ಕೇಳೋದು, ಏನು ಮೇಡಮ್ ನೀವು ನಿಮ್ಮ 40ಸಲ್ಲಿ ಇದ್ದೀರಾ, ಆದರೂ ನಿಮ್ಮ ಸ್ಕಿನ್ ಹೆಲ್ತ್ ಇಷ್ಟು ಚೆನ್ನಾಗಿದೆ, ನಿಮ್ಮ ಈ ಸೀಕ್ರೆಟ್ ಏನು ಅಂತ ಕೇಳ್ತಾರೆ. ಸೊ ಇದಕ್ಕೆ ನನ್ನ ಉತ್ತರ ನಮ್ಮ ಆಯುರ್ವೇದ. ನಿಮಗೆ ಗೊತ್ತಾ, ನಮ್ಮ ಮುಖದಲ್ಲಿ ಸರಿಸುಮಾರು 43 ಮಾಂಸಖಂಡಗಳು ಅಂದರೆ ಮಸಲ್ಸ್ ಇವೆ. ಸೊ ನಾವು ಫಿಸಿಕಲಿ ಫಿಟ್ ಆಗಿರಬೇಕು ಅಂತಂದರೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ಮತ್ತು ಯೋಗಾಸನ ಮಾಡೋದ್ರಿಂದ ಎಷ್ಟು ಒಳ್ಳೆಯದು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ನಾವು ಈ ಫೇಸಲ್ಲಿರೋ ಇಷ್ಟೊಂದು ಮಸಲ್ಸ್ಗೆ ಅಂತ ಯಾವತ್ತಾದರೂ ಎಕ್ಸಸೈಸ್ ಮಾಡಬೇಕು ಅಥವಾ ಯೋಗ ಮಾಡಬೇಕು ಅಂತ ಯೋಚನೆ ಮಾಡಿದೀವಾ? ಖಂಡಿತ ಇಲ್ಲ. ಸೊ ಅದರಲ್ಲೂ ಫೇಸಲ್ಲಿ ಇರೋ ಮಸಲ್ಸಲ್ಲಿ ಏನಾಗುತ್ತೆ ಅಂದರೆ ಎರಡು ಥರ ಇದೆ. ಒಂದು ಡಾರ್ಮೆಂಟ್ ಮಸಲ್ ಅಥವಾ ಸ್ಲೀಪಿಂಗ್ ಮಸಲ್ ಅಂತ ಹೇಳ್ತೀವಿ. ಯಾಕಂದರೆ ಅವು ಜಾಸ್ತಿ ಯೂಸೇ ಮಾಡಿರಲ್ಲ. ಫಾರ್ ಎಕ್ಸಾಂಪಲ್, ಚೀಕ್ ಮೇಲಿರುವಂಥ ಮಸಲ್ಸ್, ಕೆನ್ನೆ ಮೇಲಿರುವಂಥದ್ದು, ಫೋರ್ ಹೆಡ್ ಮೇಲಿರುವಂಥದ್ದು ಅಷ್ಟೊಂದು ಆ್ಯಕ್ಟಿವ್ ಆಗಿ ಯೂಸ್ ಮಾಡೋದಿಲ್ಲ. ಹಾಗೆ ಇನ್ನೊಂದಷ್ಟು ಸೆಟ್ ಆಫ್ ಮಸಲ್ಸ್ ಇದೆ, ಅದು ಟೆನ್ಸ್ಡ್ ಮಸಲ್ಸ್ ಅಂತ ಹೇಳ್ತೀವಿ. ಅಂದರೆ ಅದು ಓವರ್ ಆಗಿ ವರ್ಕ್ ಮಾಡಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ತಿನ್ನೋದಕ್ಕೆ ಬಳಸ್ತೀವಿ ಮತ್ತು ಮಾತಾಡೋಕ್ಕೆ ಬಳಸ್ತೀವಿ. ಸೊ ನಮ್ಮ ಬಾಯಿಯ ಸುತ್ತಮುತ್ತಲಿನ ಮಸಲ್ಸು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರೋದ್ರಿಂದ ಅವೆಲ್ಲ ಟೆನ್ಸ್ ಆಗಿರುತ್ತೆ. ಸೊ ಈ ಸ್ಲೀಪಿಂಗ್ ಮಸಲ್ಸ್ನ ಆ್ಯಕ್ಟಿವ್ ಮಾಡೋದಕ್ಕೆ ಮತ್ತು ಟೆನ್ಸ್ ಆಗಿರುವಂಥ ಮಸಲ್ಸ್ನ ರಿಲ್ಯಾಕ್ಸ್ ಮಾಡೋಕ್ಕೆ ಇರುವಂಥ ಒಂದೇ ಒಂದು ಅದ್ಭುತವಾದಂಥ ಟೆಕ್ನಿಕ್ ಅಂತಂದರೆ ಅದೇ ಫೇಸ್ ಯೋಗ. ಸೊ ಹೆಸರೇ ಹೇಳೋ ಹಾಗೆ ಇದು ಒಂದು ರೀತಿಯಾದಂಥ ಫಿಸಿಕಲ್ ಆ್ಯಕ್ಟಿವಿಟಿ ನಮ್ಮ ಫೇಶಿಯಲ್ ಮಸಲ್ಸ್ಗೆ ಮಾಡುವಂಥದ್ದು. ಸೊ ಇದನ್ನು ಯಾವ ರೀತಿ ಮಾಡ್ಬೋದು? ಎಕ್ಸಸೈಸ್ ಮೂಲಕಗಳು, ಕೆಲವು ಸ್ಟ್ರೆಚಸ್ ಇದೆ, ಮತ್ತು ಕೆಲವು ಮಸಾಜ್ ಟೆಕ್ನಿಕ್ಸಿಂದ ನಮ್ಮ ಮುಖದ ಅಂದಾನ ಇನ್ನಷ್ಟು ಹೆಚ್ಚಿಸ್ಕೊಳ್ಬಹುದು. ಸೊ ಇದು ಮುಖ್ಯವಾಗಿ ನಮ್ಮ ಫೇಶಿಯಲ್ ಅಪಿಯರೆನ್ಸ್ನ ಇಂಪ್ರೂವ್ ಮಾಡುತ್ತೆ, ಫೇಶಿಯಲ್ ಮಸಲ್ಸ್ ಟೋನಿಂಗ್ ಮಾಡುತ್ತೆ. ಈಗ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಯಾಕಂತಂದರೆ ವಯಸ್ಸಾಗ್ತಿದ್ದಂಗೆ ಇವಾಗೆಲ್ಲ 30ಸ್ಗೆ ಏಜಿಂಗ್ ಅಂತ ಹೇಳ್ತಾರೆ. ಸೊ ಸ್ಕಿನ್ ಸ್ಯಾಗ್ ಆಗ್ತಿರೋದಿರ್ಬೋದು, ಇಲ್ಲ ಅಂಡರ್ ಐಸು ಬ್ಯಾಗ್ಸ್ ಫಾರ್ಮೇಷನ್ ಆಗ್ತಾ ಇರುತ್ತೆ, ಇಲ್ಲ ಡಾರ್ಕ್ I circles, ಇವೆಲ್ಲ ಕಾಮನ್ ಆಗಿ ಎಲ್ಲರಲ್ಲೂ ಕಾಣುವಂಥ ಸಮಸ್ಯೆ. ಅದರಲ್ಲೂ ಲೇಡೀಸ್ಗೆ ಸ್ವಲ್ಪ ಕಾನ್ಷಿಯಸ್ ಇದ್ದೇ ಇರ್ತಾರೆ, ಎಲ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತೆಲ್ಲ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಈ ಎಕ್ಸಸೈಸಸ್ ಮಾಡೋದ್ರಿಂದ ಇವೆಲ್ಲನೂ ತಡೆಗಟ್ಟಬಹುದು. ಅದರಲ್ಲೂ ಬಹಳಷ್ಟು ಜನ ನನ್ನ ಪೇಷಂಟ್ಸು ನನ್ನ ಕೇಳೋದು, ಏನು ಮೇಡಮ್ ನೀವು ನಿಮ್ಮ 40ಸಲ್ಲಿ ಇದ್ದೀರಾ, ಆದರೂ ನಿಮ್ಮ ಸ್ಕಿನ್ ಹೆಲ್ತ್ ಇಷ್ಟು ಚೆನ್ನಾಗಿದೆ, ನಿಮ್ಮ ಈ ಸೀಕ್ರೆಟ್ ಏನು ಅಂತ ಕೇಳ್ತಾರೆ. ಸೊ ಇದಕ್ಕೆ ನನ್ನ ಉತ್ತರ ನಮ್ಮ ಆಯುರ್ವೇದ.
ಯಾಕಂತಂದರೆ ನಮ್ಮ ಆಯುರ್ವೇದದಲ್ಲಿ ಬಹಳ ಉತ್ತಮ ರೀತಿಯಾದಂಥ ಸ್ಕಿನ್ ರೂಟೀನ ಹೇಳಿದ್ದಾರೆ. ಎಲ್ರಿಗೂ ಗೊತ್ತೇ ಇದೆ, ಒಳ್ಳೆ ರೀತಿಯಾದಂಥ ಆಹಾರ, ನಿಯಮಿತ ವ್ಯಾಯಾಮ ಇದೆಲ್ಲ ಮಾಡೋದ್ರ ಜೊತೆಗೆ ನಮ್ಮ ಆಯುರ್ವೇದದ ಪ್ರಕಾರ ಕೆಲವು ವಿಶಿಷ್ಟವಾದ ಚರ್ಯಗಳನ್ನ ಹೇಳಿದ್ದಾರೆ. ಲೈಕ್ ಕವಲ ಇರ್ಬೋದು, ಗಂಡೂಷ ಇರಬಹುದು, ಪ್ರತಿಮರ್ಶ ನಸ್ಯ ಇರಬಹುದು. ಮತ್ತು ಇದು ಅಲ್ಲದೇನೆ ಆಯುರ್ವೇದದಲ್ಲಿ ಬಹಳಷ್ಟು ರೀತಿಯಾದಂಥ ಮುಖ ಲೇಪಗಳು, ಅಂದರೆ ಫೇಸ್ ಪ್ಯಾಕ್ಗಳು, ಫೇಸ್ ಮಾಸ್ಕ್, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ದಿರುವಂಥದ್ದು ಇವು. ಸೊ ಕೆಮಿಕಲ್ ಇಲ್ದಿರೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಸೊ ರೆಗ್ಯುಲರ್ ಆಗಿ ಈ ಫೇಸ್ ಮಾಸ್ಕ್ ಹಾಕೊಳ್ಳೋದ್ರಿಂದ ಮತ್ತು even face scrub instead of soap ಬದಲಿಗೆ ನೀವು ಈ ಥರ ಆಯುರ್ವೇದಿಕ್ ಚೂರ್ಣಗಳಿಂದ ಸ್ಕ್ರಬ್ ಮಾಡೋದ್ರಿಂದ, ಮತ್ತು ಆಯುರ್ವೇದದಲ್ಲಿ ಬಹಳ ರೀತಿಯಾದಂಥ ತೈಲಗಳು, ಕುಂಕುಮಾದಿ ತೈಲ ಇರ್ಬೋದು, ನಲಪಾಮರಾದಿ ಇರ್ಬೋದು, ಬಹಳ ವಿಶಿಷ್ಟವಾದ ರೀತಿಯಾದಂಥ ವರ್ಣ ತೈಲಗಳಿದೆ. ಇದರಿಂದ ಮಸಾಜ್ ಮಾಡೋದ್ರಿಂದ ಕೂಡ ನಿಮ್ಮದು ಸ್ಕಿನ್ ರುಟೀನ್ ಚೆನ್ನಾಗಿ ಮಾಡಿಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೋದು. ಸೊ ನನ್ನ ಈ ಎಲ್ಲ ಸ್ಕಿನ್ ರುಟೀನ್ ಜೊತೆಗೆ ಕೆಲವು ದಿನಗಳಿಂದ ಆ್ಯಡ್ ಆಗಿರುವಂಥ ಇನ್ನೊಂದು ಆ್ಯಕ್ಟಿವಿಟಿ ಅಂದರೆ ಈ ಫೇಸ್ ಯೋಗಾನೇ. ಸೊ ಈ ಫೇಸ್ ಯೋಗದಿಂದ ಏನೇನು ಉಪಯೋಗ? ಸೊ ಆವಾಗಲೇ ಹೇಳ್ದ ಹಾಗೆ ಇದು ಸ್ಕಿನ್ ಮಸಲ್ಸ್ ಟೆನ್ಷನ್ನ ಕಮ್ಮಿ ಮಾಡುತ್ತೆ, ರಿಲ್ಯಾಕ್ಸ್ ಮಾಡುತ್ತೆ. ಸೊ ಅಷ್ಟೇ ಅಲ್ಲದೆ ಈ ಮಸಾಜ್ ಟೆಕ್ನಿಕ್ಕಿಂದ ರಕ್ತ ಸಂಚಾರ ಇಂಪ್ರೂವ್ ಆಗುತ್ತೆ, ಮತ್ತು ಲಿಂಫ್ಯಾಟಿಕ್ ಡ್ರೈನೇಜ್ ಆಗೋದ್ರಿಂದ ಈ ಸ್ಕಿನ್ ಎಲಾಸ್ಟಿಸಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಕಾಲಕ್ರಮೇಣ ಈ ಪಫಿನೆಸ್, ಫೇಸ್ ಊದ್ಕೊಳ್ಳೋದು ಅಥವಾ ಈ ಅಂಡರ್ I bags ಈ ಥರದ್ದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಜೊತೆಗೆ ಆ್ಯಂಟಿ ಏಜಿಂಗ್ ಆಗಿರೋದ್ರಿಂದ ಈ ರಿಂಕಲ್ಸು, ಫೈನ್ ಲೈನ್ಸ್ ಫಾರ್ಮೇಷನ್ ಕೂಡ ತಡೆಗಟ್ಟುತ್ತೆ. ಅಷ್ಟೇ ಅಲ್ಲದೆ ಈ ಡಾರ್ಕ್ ಐಸ್ ಅಂತ ಹೇಳ್ತೀವಿ ಅಥವಾ dark circle under the eyes ಅಂತ ಹೇಳ್ತೀವಲ್ಲ, ಇದಕ್ಕೆ ಬೇರೆ ಸೂಕ್ತ ರೀತಿಯಾದಂಥ ಚಿಕಿತ್ಸೆ ತಗೊಳ್ಳೋದ್ರ ಜೊತೆಲಿ ಈ ಫೇಸ್ ಯೋಗ ಕೂಡ ಮಾಡೋದ್ರಿಂದ ಬಹುಬೇಗ ರಿಸಲ್ಟ್ಸ್ ಸಿಗತ್ತೆ ನಿಮಗೆ. ಇಷ್ಟೇ ಅಲ್ಲದೇನೆ ಇದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಕೂಡ ತುಂಬ ಸಹಕಾರಿಯಾಗಿದೆ. ಯಾಕಂತಂದ್ರೆ ಈಗ ಬೇರೆ ಎಕ್ಸಸೈಸ್ ಥರನೇ ಫೇಸ್ ಯೋಗ ಮಾಡ್ಬೇಕಾದ್ರೆ ಕೂಡ ಪರ್ಟಿಕ್ಯುಲರ್ ಬ್ರೀತಿಂಗ್ ಟೆಕ್ನಿಕ್ ಯೂಸ್ ಮಾಡಬೇಕು. ಸೊ ಈ ಬ್ರೀತಿಂಗ್ ಟೆಕ್ನಿಕ್ ಇಂದ ಮಾಡೋದ್ರಿಂದ ಮತ್ತು ಎಕ್ಸಸೈಸಸ್ ಮಾಡೋದ್ರಿಂದ ನಮ್ಮ ಮಾನಸಿಕ ಒತ್ತಡ ಕೂಡ ಕಮ್ಮಿಯಾಗಿ ಮೂಡ್ ಕೂಡ ಎಲಿವೇಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಆಗುತ್ತೆ. ಸೊ ಈ ಫೇಸ್ ಯೋಗದ ಉಪಯೋಗಗಳನ್ನ ತಿಳ್ಕೊಂಡ್ರಿ. ಆದರೆ ಇದನ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕೆಲವೊಂದು ಅಂಶಗಳನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಮೊದಲನೇದಾಗಿ ಕನ್ಸಿಸ್ಟೆನ್ಸಿ. ಸೊ ರೆಗ್ಯುಲರ್ ಆಗಿ ಮಾಡಿದ್ರೆ ಮಾತ್ರನೇ ಇದು ನಿಮಗೆ ರಿಸಲ್ಟ್ಸ್ ಕೊಡುತ್ತೆ. ಎರಡನೇದು ಪ್ರಾಪರ್ ಟೆಕ್ನಿಕ್. ಇದಕ್ಕೆ ಇದರದೇ ಆದಂಥ ಕೆಲವು ರೀತಿ ನೀತಿಗಳಿದೆ. ಇದೇ ಆ್ಯಂಗಲಲ್ಲಿ ನೀವು ಮಸಾಜ್ ಮಾಡಬೇಕು, ಇಷ್ಟೇ ಪ್ರೆಷರ್ ಕೊಡಬೇಕು, ಕೆಲವು ರೀತಿಯಾದಂಥ ಆಯುರ್ವೇದ ಔಷಧಿಗಳನ್ನ ಬಳಸ್ಬೋದು. ಸೊ ಇದೆಲ್ಲ ಟೆಕ್ನಿಕ್ ಅಂತ ಒಂದು ಇರೋದ್ರಿಂದ ಈ ಪ್ರಾಪರ್ ಟೆಕ್ನಿಕ್ ಇಂದನೇ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗೋದು. ಸರಿಯಾಗಿ ಮಾಡಲಿಲ್ಲ ಅಂದರೆ ನಿಮಗೆ ಫಲಿತಾಂಶ ಸರಿಯಾಗಿ ಸಿಗದೇನೆ ಇರಬಹುದು. ಇನ್ನೊಂದು, ಈ ರಿಸಲ್ಟ್ಸು ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರಬಹುದು. ಒಬ್ರಿಗೆ ಬೇಗ ಕಾಣಿಸ್ಕೊಳ್ಬೋದು, ಒಬ್ರಿಗೆ ನಿಧಾನಕ್ಕೆ. Because ಪ್ರತಿಯೊಬ್ಬರದ್ದು ಸ್ಕಿನ್ ಬೇರೆ ಬೇರೆ ಥರ, ಮತ್ತು ಬೇರೆ ಬೇರೆ ಪೇಷಂಟು ಬೇರೆ ಏಜ್ ಇದರಲ್ಲಿ ಇರ್ತಾರೆ, ಏಜ್ ಗ್ರೂಪಲ್ಲಿ ಇರ್ತಾರೆ. ಮತ್ತು ಅವ್ರಿಗೇನಾದರೂ ಅಂಡರ್ಲೈಯಿಂಗ್ ಹೆಲ್ತ್ ಇಶ್ಯೂಸ್ ಇರ್ಬೋದು, ಬೇರೆ ಆರೋಗ್ಯ ಸಮಸ್ಯೆ ಕೂಡ ಇದ್ದಿರಬಹುದು, ಇಲ್ಲ ಅಂತಂದರೆ ಅವ್ರ ಲೈಫ್ ಸ್ಟೈಲೇ ಬೇರೆ ಇರುತ್ತೆ. ಸೊ ಇವೆಲ್ಲದ್ರ ಮೇಲೆ ಆಧಾರಿತವಾಗಿದೆ. ಸೊ ಇದು ತಾಳ್ಮೆಯಿಂದ ಪ್ರಾಕ್ಟೀಸ್ ಮಾಡಲೇಬೇಕು. ಇನ್ನೊಂದು ಬಹು ಮುಖ್ಯವಾದ ವಿಷಯ ಅಂತಂದರೆ ಇದೇ ಪ್ರಮುಖ ಚಿಕಿತ್ಸೆ ಅಲ್ಲ ಇದು. ಜಸ್ಟ್ ಲೈಕ್ ನೀವು ಅದರ ಯೋಗಾಸನ ಅಥವಾ ಎಕ್ಸಸೈಸ್ ಹೇಗೆ ಲೈಫ್ ಸ್ಟೈಲ್ ರೂಟೀನು ಅದೇ ಥರ ಇದೇ ಒಂದು ಪ್ರಮುಖವಾದ ಚಿಕಿತ್ಸೆ ಆಗಿರೋಲ್ಲ. ಏನಾದರೂ ಸ್ಕಿನ್ ಡಿಸೀಸ್ ಅಂತ ಇದ್ದರೆ ನಿಮ್ಮ ಮುಖದ ಮೇಲೆ ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಂಡು ಅದರ ಜೊತೆಲಿ ಇದನ್ನು ಸೇರಿಸ್ಕೊಳ್ಬಹುದು. ಇನ್ನು ಇದನ್ನು ಯಾಕೆ ಮಾಡಲೇಬೇಕು ಅಂತ ಕೂಡ ಹೇಳ್ತೀನಿ. ಒಂದು, ಇದು ನ್ಯಾಚುರಲ್ ಟೆಕ್ನಿಕ್. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಯೂಸ್ ಮಾಡಲ್ಲ ಅಥವಾ ಯಾವುದೇ ಸರ್ಜಿಕಲ್ ಪ್ರೊಸೀಜರ್ ಕೂಡ ಅಲ್ಲ. So very very safe to perform. So ನೀವು ನ್ಯಾಚುರಲ್ ಆಗಿ ಇದನ್ನು ಪಡ್ಕೊಳ್ಬಹುದು. ಇನ್ನೊಂದು ಎಕನಾಮಿಕಲ್, ಏನು ದುಡ್ಡು ಖರ್ಚು ಮಾಡೋ ಹಾಗಿಲ್ಲ, ಎಲ್ಲೂ ಕ್ಲಾಸಸ್ ಹೊರಗಡೆ ಹೋಗ್ಬೇಕಂತನೂ ಇಲ್ಲ. ನೀವು ಮನೆಯಲ್ಲೇ ಕುತ್ಕೊಂಡು ದಿನದಲ್ಲಿ ಒಂದು 10-15 ನಿಮಿಷ ಇದಕ್ಕೆ ಅಂತ ತೆಗೆದಿಟ್ಟು ನಿಮ್ಮ ಹಸ್ತಾನೇ ಬೆಸ್ಟ್ ಎಕ್ವಿಪ್ಮೆಂಟ್, ನಿಮ್ಮ ಕೈಯಿಂದನೇ ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು. ಇನ್ನೊಂದು ಮೂರನೇ ಮುಖ್ಯವಾದ ಅಂಶ, ನೀವು ಯಾಕೆ ಇದನ್ನು ಫಾಲೋ ಮಾಡಬೇಕು ಅಂತಂದರೆ ನಿಮಗೆ ಸ್ಕಿನ್ ಡಿಸೀಸ್ ಇರಲೇಬೇಕು ಅಂತ ಏನೂ ಇಲ್ಲ. ಸೊ ಇವಾಗೆಲ್ಲ ಆ್ಯಂಟಿ ಏಜಿಂಗ್ ಕಡೆ ತುಂಬ ಒಲವು ತೋರಿಸ್ತಾ ಇದ್ದಾರೆ. ಸೊ 40 ವರ್ಷ ಬಂದಾದ್ಮೇಲೆ ಶುರು ಮಾಡೋದಕ್ಕಿಂತ ಅಥವಾ 30 ವರ್ಷ ಬಂದಾದ್ಮೇಲೆ ಶುರು ಮಾಡೋದಕ್ಕಿಂತ ನಿಮ್ಮ ಚಿಕ್ಕ ವಯಸ್ಸಿನಲ್ಲೇ 20 ವರ್ಷದಿಂದನೇ ನೀವು ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ರಿಂಕಲ್ಸ್ ಬರೋದನ್ನ ತಡೆಗಟ್ಬೋದು, ಡಾರ್ಕ್ ಸರ್ಕಲ್ಸ್ ಬರೋದನ್ನ ತಡೆಗಟ್ಬೋದು, ಅಥವಾ ಪಿಗ್ಮೆಂಟೇಷನ್ ಆಗುವಂಥ ಈ ಸಮಸ್ಯೆಗಳನ್ನೆಲ್ಲ ಬರೋಕ್ಕಿಂತ ಮುಂಚಿತವಾಗಿಯೇ ನಾವು ತಡೆಗಟ್ಕೊಳ್ಬಹುದು. ಸೊ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಫೇಸ್ ಯೋಗದ ಬಗ್ಗೆ ಬಹಳಷ್ಟು ರೀತಿಯಾದಂಥ ಮಾಹಿತಿನ ತಿಳ್ಕೊಂಡ್ರಿ ಅಲ್ವಾ? ಸೊ ನಿಮ್ಮ ಡೈಲಿ ಸ್ಕಿನ್ ರೂಟೀನ್ಗೆ ಫೇಸ್ ಯೋಗ ಕೂಡ ಒಂದು definitely wonderful best add on. So ಇವತ್ತಿಂದನೇ ಇದ್ರ ಬಗ್ಗೆ ನೀವು ಕಾಳಜಿ ವಹಿಸಿ ಉತ್ತಮವಾದ ತ್ವಚೆಯನ್ನು ಪಡ್ಕೊಳ್ಳಿ. ಸೊ ನಮ್ಮ ಅಮೂಲ್ಯ ಆಯುರ್ವೇದದಲ್ಲಿ ಈ ಫೇಸ್ ಯೋಗದ ಕ್ಲಾಸಸ್ ಕೂಡ ನಡೆಯುತ್ತೆ. ಸೊ ಇದಕ್ಕೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತಂದರೆ ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. ನಮಸ್ಕಾರ.